Welcome back to the another video friends. So ನೋಡ್ತಾ ಇರ್ಬೋದು ನಾನು ಎಲ್ಲಿದ್ದೀನಿ ಅಂತ ನಿಮಗೆಲ್ಲ ಗೊತ್ತಿರ್ಬೋದು. ಇದು Nandi hills ಹತ್ರ ಬರುತ್ತೆ ಈ ಟೆಂಪಲ್. ಈ ಟೆಂಪಲ್ ನೇಮ್ ಬಂದು Bhoga Nandiswara temple ಅಂತ. ಸೊ ಈ ಟೆಂಪಲ್ನ ನಾನು ಇವತ್ತು ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ. ಸೊ ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಡಿ. ಸೊ ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ನೋಡ್ತಾ ಇರ್ಬೋದು ನಾನು ಒಳಗಡೆ ಎಂಟ್ರಿ ಆಗಿದ್ದೀನಿ. ಪ್ಲೇಸ್ ಮಾತ್ರ ಅಂದರೆ ಟೆಂಪಲ್ ಮಾತ್ರ ತುಂಬಾ ಅದ್ಭುತವಾಗಿದೆ ನೋಡೋದಕ್ಕೆ. ನೋಡ್ತಾ ಇರ್ಬೋದು ಸೇಮ್ ನಾನು ಒಳಗಡೆ ಎಂಟ್ರಿ ಕೊಟ್ಟಾಗನೇ ನಂಗೆ ಒಂಥರ ಅಂದರೆ ಫೀಲ್ ಆಯಿತು, ಸೇಮ್ ಹಂಪಿ ಥರನೇ ಫೀಲ್ ಆಯಿತು ಒಂದು ಲೆವೆಲಿಗೆ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ಟೆಂಪಲ್ ನೀವೇ. ಸೊ ಈ ಟೆಂಪಲ್ ಮೇನ್ ಬಂದು ಶಿವ ಮತ್ತು ಪಾರ್ವತಿಗೆ ಸಮರ್ಪಿಸಲಾಗಿದೆ. ಈ ಪ್ಲೇಸ್ನ ಅಂದರೆ ಈ ಟೆಂಪಲ್ ಬಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲಿ ಅಂದರೆ ನಂದಿಗ್ರಾಮ, ಸಾರಿ ಅಂದರೆ ನಂದಿದುರ್ಗ ಹತ್ರ ಇದೆ. ಸೊ ನಂದಿ ಹಿಲ್ಸಿಗೆ ಇಲ್ಲಿಗೆ ಅಂದರೆ ನಂದಿ ಹಿಲ್ಸಿಂದ ಈ ಟೆಂಪಲ್ಗೆ ನಿಮಗೆ ಜಸ್ಟ್ ಟೆನ್ ಕಿಲೋಮೀಟರ್ಸ್ ಆಗುತ್ತೆ. ಸೊ ನೋಡಿ, ಯಾರಾದರೂ ಬರೋ ಪ್ಲ್ಯಾನ್ ಇದ್ದರೆ ನೆಕ್ಸ್ಟು ಈ ಈ ಪ್ಲೇಸಿಗೆ ಬಂದೋಗಿ ಮಾತ್ರ ಆ ಪ್ಲೇಸ್ ಮಾತ್ರ ತುಂಬ ಅದ್ಭುತವಾಗಿದೆ. ನೋಡ್ತಾ ಇರ್ಬೋದು ನಾನು ಟೆಂಪಲ್ನೆಲ್ಲ ಫುಲ್ಲು ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ ಯಾವ ರೀತಿ ಇದೆ ಅಂತೆಲ್ಲ. ನೋಡಿ ಯಾವ ರೀತಿ ಅದ್ಭುತವಾಗಿದೆ. ಮತ್ತು ಅಂದರೆ ಕಲ್ಲು ಅದು ಇದು ಇದು ಬಂದು ಮೇಯ್ನು ದ್ರಾವಿಡ್ ವಾಸ್ತು ಶೈಲಿ. ಸೊ ಭೋಗನಂದೀಶ್ವರ ದೇವಾಲಯ ಅಂದರೆ ಇದು ದ್ರಾವಿಡ್ ಶೈಲಿಯ ಒಂದು ಭವ್ಯವಾದ ಭಾಗವಾಗಿದೆ. ನಾನು ಅಂದರೆ ಈ ದೇವಸ್ಥಾನ ಒಂದು ಫುಲ್ ವಾಕ್ ರೌಂಡ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ನೋಡ್ತಾ ಇರ್ಬೋದು ಈ ಥರ ಅಂದರೆ ಇಲ್ಲೆಲ್ಲ ಈ ಚಿಕ್ಕ ಚಿಕ್ಕ ಮಂಟಪಗಳಿದೆಯಲ್ಲ, ಅದು ಕೆತ್ತಿದಾರಲ್ಲ ಕಲ್ಲಲ್ಲಿ ಯಾವ ರೀತಿ ಅಂದರೆ ಈ ಕಲ್ಲು ಕೆತ್ತಿರೋದೆಲ್ಲ ಶೇಪ್ಗಳು ನೋಡಿ ಎಷ್ಟು ಅದ್ಭುತವಾಗಿದೆ. ಮತ್ತು ಕಿಟಕಿಗಳು ಇದೆಲ್ಲ ನೋಡ್ತಿದ್ರೆ ಒಂದು ಲೆವೆಲ್ಗೆ ಹಂಪಿ ತರಹ ಫೀಲ್ ಆಗುತ್ತೆ. ಸೊ ನಿಮಗೆ ಯಾವ ಥರ ಫೀಲ್ ಆಗಿದೆ ಅಂತ ಕಮೆಂಟ್ ಇದೆ, ಕಮೆಂಟಲ್ಲಿ ತಿಳಿಸ್ಬೋದು. ಸೊ ನಾನು ಹೋದಾಗ ಎಲ್ಲ ಕ್ರೌಡು ತುಂಬಾ ಇತ್ತು. ಸೊ ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಅದ್ಭುತವಾಗಿದೆ ಈ ಟೆಂಪಲ್ಲು.
ಸೊ ನೋಡ್ತಾ ಇರ್ಬೋದು, ಇದು ಬಂದು ಪಾರ್ವತಿ ದೇವಾಲಯ. ಸೊ ಮತ್ತೆ ಮತ್ತೆ ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ಇಲ್ಲಿ ಬಂದು ಮೂರು ದೇವಾಲಯ ಇದೆ. ಅದು ಯಾವುದಪ್ಪ ಅಂದರೆ ಒಂದು ಬಂದು ಅರುಣಾಚಲೇಶ್ವರ ಮತ್ತು Bhoga Nandiswara ಮತ್ತು ಇನ್ನೊಂದು ಉಮಾ ಪ ಅಂದರೆ ಪಾರ್ವತಿ ಟೆಂಪಲ್ ಇದೆ, ಉಮಾ ಮಹೇಶ್ವರಿ. ಸೊ ನೋಡ್ತಾ ಇರ್ಬೋದು ನಂದಿ ಅಂದರೆ ಇದು ನಂದಿ ಬೆಟ್ಟ ಹತ್ರ ಜಸ್ಟ್ ಈ ಟೆಂಪಲ್ ಇದೆಯಲ್ಲ, ಈ ಟೆಂಪಲ್ ಇಂದ ಒಂದು ಬೆಟ್ಟ ಕಾಣಿಸುತ್ತೆ ನಿಮಗೆ. ಆ ಬೆಟ್ಟದಿಂದನೇ ಅದು ನೋಡ್ತಾ ಇದ್ರೇ ಗೊತ್ತಾಗುತ್ತೆ ನಿಮಗೆ nandi hills ಅಂತಾನೆ. ಸೊ ನೋಡ್ತಾ ಇರ್ಬೋದು ನಂದಿ ಹಿಲ್ಸ್ಗೆ ಈ ಟೆಂಪಲ್ಗೆ ನಿಮಗೆ ಜಸ್ಟ್ ಟೆನ್ ಕಿಲೋಮೀಟರ್ಸ್ ಆಗುತ್ತೆ. ಮತ್ತು ಇದು ಬಂದು ಭೋಗನಂದೀಶ್ವರ ದೇವಾಲಯವು ದ್ರಾವಿಡ್ ವಾಸ್ತುಶೈಲಿಯ ಒಂದು ಭವ್ಯವಾದ ಭಾಗವಾಗಿದೆ. ಸೊ ನೋಡ್ತಾ ಇರ್ಬೋದು, ಇದೇ ಪ್ರದೇಶವನ್ನು ಆಳಿದ ಐದು ರಾಜವಂಶಗಳು ವಾಸ್ತುಶಿಲ್ಪದ ಪರಂಪರೆಯನ್ನು ಸಂರಕ್ಷಿಸುತ್ತದೆ. ಅಂದರೆ ಈ ಟೆಂಪಲ್ನ ಯಾರ್ಯಾರು ಆಳಿದ್ದಾರೆ ಅಂದರೆ, ಒಂದು ಯಾವುದೇ ರಾಜವಂಶರು ಆಳಿದ್ದಾರೆ ಅಂದರೆ ಒಂದು ಚೋಳರು, ಹೊಯ್ಸಳರು ಮತ್ತು ಪಲ್ಲವರು ಮತ್ತು ವಿಜಯನಗರದ ರಾಜರು. ಈ ರೀತಿ ಈ ದೇವಸ್ಥಾನ ಒಂಥರ ಆಳ್ವಿಕೆ ಮಾಡ್ಕೊ ಬಂದಿದ್ದಾರೆ. ಮತ್ತು ಫ್ರೆಂಡ್ಸ್, ಈ ಟೆಂಪಲ್ ಬಂದು ಮೇಯ್ನ್ ಶಿವ ಮತ್ತು ಪಾರ್ವತಿಗೆ ಡೆಡಿಕೇಟ್ ಮಾಡಿದ್ದಾರೆ. ಈ ಟೆಂಪಲ್ ಬಂದು ಒಂಬತ್ತನೇ ಶತಮಾನದಲ್ಲಿ ನಿರ್ಮಾಣವಾಗಿದೆ. ಸೊ ಅದು ಬಂದು ಕನ್ನಡದ ನಲಂಬ ರಾಜವಂಶದಿಂದ ನಿರ್ಮಿಸಲಾಯಿತು. ಸೊ ಇದು ಈಗ ಸಂರ ಅಂದರೆ ಈ ಟೆಂಪಲ್ ಈಗ ಸಂರಕ್ಷಿತ ಸ್ಮಾರಕವಾಗಿದೆ ಅಷ್ಟೇ. ಸೊ ನೋಡ್ತಾ ಇರ್ಬೋದು ಈ ಟೆಂಪಲ್ ಅಂದರೆ ಈ ಸ್ತಂಭಗಳು ಮತ್ತು ಈ ಗೋಡೆಗಳು ಎಷ್ಟು ಸೌಂದರ್ಯವಾಗಿ ಅಲಂಕಾರದಿಂದ ಕೆತ್ತಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಈ ಒಂದೊಂದು ಈ ಕಲ್ಲನ್ನು ಅಬ್ಸರ್ವ್ ಮಾಡ್ಕೊ ಬನ್ನಿ, ಆ ಬ್ಯೂಟಿಫುಲ್ ಆರ್ಕಿಟೆಕ್ಚರು ಮತ್ತು ಆ ಡಿಸೈನಿಂಗ್ ಎಲ್ಲ ಸಖತ್ತಾಗೆ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ನಾನು ಇಲ್ಲಿ ಒಂದು ವಾಕ್ ರೌಂಡ್ ತೋರಿಸ್ತಾ ಇದ್ದೀನಿ ನೋಡಿ. ಈ ಆ್ಯಂಗಲಿಂದ ನೋಡ್ತಾ ಇದ್ರೆ ಸೇಮ್ ಹಂಪಿ ಥರನೇ ನೆನಪು ಮಾಡ್ಕೋಬೇಕು, ಆ ರೀತಿ ಇದೆ. ಸೊ ನೀವು ನಂದಿ ಹಿಲ್ಸ್ಗೆ ಬಂದಾಗ ಈ ಟೆಂಪಲ್ಗೆ ಒಂದ್ಸತಿ ವಿಸಿಟ್ ಕೊಡಿ ಅಂತ ಹೇಳ್ತಾ ಇದ್ದೀನಿ. ನೋಡ್ಬೋದು, ತುಂಬಾ ಚೆನ್ನಾಗಿದೆ ಟೆಂಪಲ್ಲು. ಸೊ ನೋಡಿ, ಯಾರಾದರೂ ನಂದಿ ಹಿಲ್ಸಿಗೆ ಬರೋ ಪ್ಲ್ಯಾನ್ ಇದ್ದರೆ ಮತ್ತೆ ಈ ಟೆಂಪಲ್ಗೂ ಬಂದೋಗಿ ಅಂತ ನಾನು ಜಸ್ಟ್ ಸಜೆಸ್ಟ್ ಮಾಡ್ತಾ ಇದ್ದೀನಿ.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಇದು. ಈ, ಈ ಟೆಂಪಲ್ ಬಂದು ಅಂದರೆ ಹಳೆ, ತುಂಬಾ ಹಳೆ ಕಾಲದ ಟೆಂಪಲ್ಲು, ಅಂದರೆ ancient temple. ನೋಡ್ತಾ ಇರ್ಬೋದು ಇದು ಈ ಇದು ಬಂದು ಪಾರ್ವತಿ ದೇವಾಲಯ. ಸೊ ನಾನು ಹಂಗೆ Nandi hills ಗೆ ಬಂದಿದ್ದೆ, ಜಸ್ಟ್ ಹೋಗೋ ರೋಡಲ್ಲೇ ಇದೆ. ಸೊ ಹಂಗೆ ನಾನು ನನ್ನ ಫ್ರೆಂಡ್ಸು ಬಂದ್ವಿ, ಒಂದು ಟೆಂಪಲ್ಗೆ ಹೋಗಿ ಬರೋಣ ಯಾವ ರೀತಿ ಇದೆ ಅಂತ. ಅಂದರೆ ನಾನು ಒಂದು ಸರ್ತಿ ಗೂಗಲಲ್ಲಿ ನೋಡಿದ್ದೆ, ಬಟ್ ಟೆಂಪಲ್ ಗೂಗಲಲ್ಲೇ ಒಂಥರ ಚೆನ್ನಾಗಿತ್ತು. ಬಟ್ ರಿಯಲಾಗಿ ನೋಡೋದಕ್ಕೂ ಮತ್ತು ಈ ಗೂಗಲಲ್ಲಿ ಫೋಟೋ ಗೂಗಲ್ ಫೋಟೋಸಲ್ಲಿ ನೋಡೋದಕ್ಕೂ ಭಾರಿನೇ ಡಿಫ್ರೆನ್ಸ್ ಇರುತ್ತೆ. ಸೊ ನೀವು ಒಂದು ಸತಿ ಬಂದು ನೋಡಿ, ಸೊ ಕಮೆಂಟ್ ಮಾಡಿ ಮತ್ತು ಈ ಟೆಂಪಲ್ ಹೇಗಿದೆ ಅಂತ. ಆಲ್ಮೋಸ್ಟು ಹೋಗಿದ್ದೀರ ಅಂದ್ಕೊಳ್ತೀನಿ, ಬೆಂಗಳೂರಲ್ಲಿ ಇರೋರು ಆಲ್ಮೋಸ್ಟ್ ಹೋಗಿರ್ತಾರೆ ಈ ಟೆಂಪಲ್ಗೆ. ಸೊ ನೋಡ್ತಿರ್ಬೋದು ಈ ಟೆಂಪಲ್ ಒಳಗಡೆ ಎಂಟ್ರಿ ಆಗಿದ್ದೀನಿ, ಯಾವ ರೀತಿ ಇದೆ ಅಂತ ಈ ಆರ್ಕಿಟೆಕ್ಚರ್ಸ್ಗಳೆಲ್ಲ ನೋಡ್ತಾ ಇರ್ಬೋದು. ಇಲ್ಲೇ ಶಿವ ಅಂದರೆ ನಂದಿ ಸಹ ಇದೆ, ಅಂದರೆ Bhoga Nandiswara temple ಮೇಯ್ನ್ ಇದೆ. ಇನ್ನೊಂದು ಅರುಣಾಚಲೇಶ್ವರ ಟೆಂಪಲ್ ಲೆಫ್ಟಲ್ಲಿದೆ ಮೇ ಬಿ. ನೋಡ್ತಾ ಇರ್ಬೋದು ಎಲ್ಲ ದರ್ಶನ ಮಾಡ್ಕೊತಿದ್ದಾರೆ. ನಾವು ದರ್ಶನ ಮಾಡ್ಕೊಂಡು ಒಂದು ವಿಡಿಯೋ ಮಾಡ್ತಿದ್ದೀನಿ ಹಾಗೆ. ನೋಡ್ತಾ ಇರ್ಬೋದು ಈ ಕಡೆ ಒಂದು ನಂದಿ ಸ್ಟ್ಯಾಚು ಇದೆ ನೋಡಿ, ಯಾವ ರೀತಿ ಕೆತ್ತಿದ್ದಾರೆ ಕಲ್ಲಲ್ಲಿ. ಮತ್ತು ಮಾತ್ರ ಇನ್ನೊಂದು ಫ್ರೆಂಡ್ಸ್, ನಾನು ಹೋದಾಗ ಫುಲ್ ಕ್ರೌಡ್ ಇತ್ತು. ಸೊ ಬರ್ತಾ ಇರ್ತಾರೆ ವಿಸಿಟರ್ಸ್ಗಳೆಲ್ಲ, ನೋಡ್ಬೋದು. ಫ್ರೀ ಯಾವಾಗಿರುತ್ತೋ ಗೊತ್ತಿಲ್ಲ, ಬಟ್ ವಿಡಿಯೋ ಮಾಡ್ಬೇಕಾದ್ರೆ ಡಿಸ್ಟರ್ಬೆನ್ಸ್ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಇದು ತುಂಬಾ ಹಳೆ ಕಾಲದ ಟೆಂಪಲು. ಸೊ ಈ ಟೆಂಪಲ್ ಬಂದು ಮೇನು ಚಿಕ್ಕಬಳ್ಳಾಪುರ ಅಂದರೆ ಕರ್ನಾಟಕ ಜಿಲ್ಲೆಯ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಇದೆಯಲ್ಲ ಅಲ್ಲಿ ಲೊಕೇಟ್ ಆಗಿದೆ. ಜಸ್ಟ್ ನೀವು ಬೆಂಗಳೂರಿಂದ ಬರ್ತೀನಿ ಅಂದರೆ ಈ ಟೆಂಪಲ್ಗೆ ಏನಿಲ್ಲ ಅಂದರೆ ಒಂದು ಹತ್ತತ್ರ ಒಂದು ಸೆವೆಂಟಿ ಟು ಏಯ್ಟಿ ಕಿಲೋಮೀಟರ್ಸ್ ಆಗ್ಬೋದು. ಜಸ್ಟ್ ಒನ್ ಡೇ ಗೇಟ್ವೇಗೆ ಬೆಸ್ಟು ಟೆಂಪಲು. ಸೊ ಹಂಗೆ ಇಲ್ಲಿಂದ ಜಸ್ಟ್ ಈಶಾ ಫೌಂಡೇಶನ್ಸ್ಗೂ ಒಂದು ಹದಿನಾರು ಕಿಲೋಮೀಟರ್ಸ್ ಇದೆ. ನೋಡ್ಬೋದು ನೀವು ಮ್ಯಾಪ್ ಬೇಕಾ ಮ್ಯಾಪ್ ಬೇಕಾದರೂ ಯೂಸ್ ಮಾಡ್ಕೋಬೋದು. ಸೊ ಇದು ಬಂದು ಬಾವಿ ಅಂತೆ ಫ್ರೆಂಡ್ಸ್, ಅದು ನನಗೂ ಗೊತ್ತಿಲ್ಲ, ಹೇಳ್ತಾ ಇದ್ರು ನನ್ನ ಫ್ರೆಂಡ್ಸ್ ಇದು ಬಾವಿ ಅಂತ. ನಾನು ಸೊ ತೋರಿಸಿಲ್ಲ ನಿಮಗೆ ಅದನ್ನು, ಜಸ್ಟು ಕವರ್ ಮಾಡಿದ್ದೀನಿ ಅಷ್ಟೇ ಅದನ್ನು. ನೋಡ್ತಾ ಇರ್ಬೋದು ಹಳೆ ಅಂದರೆ ಕಲ್ಲಲ್ಲಿ ಕೆತ್ತಿರೋದು ದೇವತೆಗಳ ಫೋಟೋ ವಿಗ್ರಹಗಳೆಲ್ಲ ಅಲ್ಲೇ ಇದೆ. ಸೊ ಇಲ್ಲಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಯಾಕಂದರೆ ನಾನು ಅಲ್ಲಿ ಮಾತಾಡಿದ್ರೆ ಏನು ಕೇಳಿಸಲ್ಲ ನಿಮಗೆ, ಅದಕ್ಕೆ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ನಾನು ಜಸ್ಟ್ ಇದನ್ನು ವೀಡಿಯೋ ಮಾಡ್ಕೊಂಡು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡ್ತಿರ್ಬೋದು ಟೆಂಪಲ್ಲು ಚೆನ್ನಾಗಿದೆ. ಮತ್ತೀಗ ಟೆಂಪಲಿಂದ ಔಟ್ಸೈಡ್ ಬಂದಿರೋದು. ಇಲ್ಲಿ ಚಿಕ್ಕದಾಗಿ ಅಂದರೆ ರೆಸ್ಟ್ ಮಾಡೋದಕ್ಕೆ ಅಂತ ಒಂದು ಪಾರ್ಕ್ ಥರ ಇದೆ, ಅಂದರೆ ರೆಸ್ಟ್ ತೊಗೊಳೋದಕ್ಕೆ, ಅಂದರೆ ವಿಶ್ರಾಂತಿ ಮಾಡೋದಕ್ಕೆ ಚಿಕ್ಕದಾಗಿ, ಅಂದರೆ ಒಂದು ಚಿಕ್ಕದಾಗಿ ಅಂತೇನಿಲ್ಲ, ಒಂದು ಲೆವೆಲ್ಗೆ ದೊಡ್ಡದಾಗೆ ಇದೆ ಪಾರ್ಕು. ನೋಡ್ತಾ ಇರ್ಬೋದು ಪಾರ್ಕ್ ಒಳಗಡೆ ಎಂಟ್ರಿ ಕೊಡ್ತಿದ್ದೀವಿ. ಒಂಥರ ಪೀಸಾಗಿದೆ, ಕುತ್ಕೊಂಡು ಅಂದರೆ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ನೀವು.
ಸೊ ನಾನು ಇದಕ್ಕೆ ಫಸ್ಟ್ ಟೈಮೇ ಬಂದಿರೋದು ಈ ಟೆಂಪಲ್ಗೆ. ಬಟ್ Nandi hills ಗೆ ನಾನು ಆಲ್ಮೋಸ್ಟು ಟೂ ಟೈಮ್ಸ್ ಏನೋ ಬರ್ತಾಯಿದ್ದೀನಿ. ಬಟ್ ಇವಾಗ ಗೊತ್ತೇ ಗೊತ್ತಾಯ್ತು ನನಗೆ ಈ ಟೆಂಪಲ್ ಇಲ್ಲಿದೆ. ಒಂದ್ಸತಿ ನೋಡೋಣ ಅಂತ ಬಂದ್ವಿ, ಚೆನ್ನಾಗಿದೆ ಮಾತ್ರ. ಮತ್ತೆ ಏನಾದರೂ ಚಾನ್ಸ್ ಸಿಕ್ಕಿದ್ರೆ ಮತ್ತೆ ಬರ್ತೀವಿ. ಬಟ್ ಇನ್ನೊಂದು ಫ್ರೆಂಡ್ಸ್, ಈ ಕಲ್ಯಾಣಿ ಅಂತ ಇದೆಯಲ್ಲ ಇಲ್ಲಿ ಟೆಂಪಲಲ್ಲಿ, ಅದಕ್ಕೆ ಬಿಟ್ಟಿಲ್ಲ ಸದ್ಯ, ಯಾಕೋ ಲಾಕ್ ಮಾಡಿದ್ರೆ ಗೇಟು, ಅಂದರೆ ಬಿಡ್ತಾ ಇಲ್ಲ ಅಂತ ಅಂದರು. ಸೊ ಇರಲಿ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಏನಾದರೂ ಬಂದರೆ ನಿಮಗೆ ಆ ವೀಡಿಯೋನ ತೋರಿಸ್ತೀನಿ. ಅಂದರೆ ಇನ್ನೂ ಇದಕ್ಕಿಂತ ಸ್ವಲ್ಪ ಬೇರೆ ಥರನೇ ವೀಡಿಯೋ ಮಾಡಾಕ್ತೀನಿ. ನೋಡ್ತಾ ಇರ್ಬೋದು, ನನ್ನ ಫ್ರೆಂಡ್ಸು ಬಂದಿದ್ದಾರೆ. ಮತ್ತು ಇನ್ನೊಂದು ಫ್ರೆಂಡ್ಸ್, ಇದು ನೋಡ್ತಾ ಇರ್ಬೋದು ಅಂತ ಹೇಳಿದ್ನಲ್ಲ, ಅಂದರೆ ಜಸ್ಟ್ ಇಲ್ಲಿ ಪಾರ್ಕ್ ಥರ ಮಾಡಿದ್ದಾರೆ ಅಂತ, ಅದು ನೋಡ್ತಾ ಇರ್ಬೋದು. ಇಲ್ಲಿ ಚಿಕ್ಕ ಚಿಕ್ಕ ಪ್ಲ್ಯಾಂಟ್ಗಳೆಲ್ಲ ಸಖತ್ತಾಗಿದೆ. ಮತ್ತು ಅಲ್ಲಿ ಮಂಟಪ ಥರ ಇದೆಯಲ್ಲ, ನೋಡ್ತಾ ಇರ್ಬೋದು. ಆ ಮಂಟಪಗಳೆಲ್ಲ ಎಷ್ಟು ಸಖತ್ತಾಗಿದೆ ನೋಡೋಕ್ಕೆ, ಒಂಥರ ಅಂದರೆ ಅಟ್ಮಾಸ್ಫಿಯರ್ ಒಂಥರ ಚೆನ್ನಾಗಿದೆ ಅಲ್ಲಿ. ಮತ್ತು ಇನ್ನೊಂದು ಫ್ರೆಂಡ್ಸ್, ಇಲ್ಲಿ ಏನಾದರೂ ಪಬ್ಲಿಕ್ ಟಾಯ್ಲೆಟ್ಸ್ಗಳು, ವಾಶ್ರೂಮ್ಸ್ ಎಲ್ಲ ಇಲ್ಲೇ ಇದೆ. ಸೊ ಎಲ್ಲ ಥರನೂ ಫೆಸಿಲಿಟಿ ಇದೆ ಈ ಟೆಂಪಲಲ್ಲಿ. ಸೊ ಟೋಟಲ್ ಹೇಳ್ಬೇಕಂದ್ರೆ ಈ ಟೆಂಪಲ್ ಮಾತ್ರ ಸಖತ್ತಾಗಿತ್ತು. ಸೊ ಇವಾಗ ನಾವು ಇದನ್ನೆಲ್ಲ ಕಂಪ್ಲೀಟ್ ಆಯಿತು, ಟೆಂಪಲೆಲ್ಲ ದರ್ಶನ ಮಾಡ್ಕೊಂಡು ಇಲ್ಲೆಲ್ಲ ಫೋಟೋ ಗೀಟೋ ಎಲ್ಲ ತೊಗೊಂಡಾಯಿತು. ಜಸ್ಟ್ ಇವಾಗ ಬ್ಯಾಕ್ ಟು ಬೆಂಗಳೂರು, ಇಲ್ಲಾಂದರೆ ಇಶಾ ಫೌಂಡೇಶನ್ ಇದೆ, ಜಸ್ಟ್ ಹದಿನಾರು ಕಿಲೋಮೀಟ್ರ್ ಇಲ್ಲಿಂದ. ಹದಿನಾರು ಕಿಲೋಮೀಟ್ರು ಅಂದರೆ ಜಸ್ಟ್ ಒಂದು ಹಾಫ್ ಆನ್ ಅವರ್ ರೀಚ್ ಆಗಿಬಿಟ್ಟು ಅಲ್ಲಿ ಇಶಾ ಫೌಂಡೇಶನ್ ಹತ್ರ ಒಂದು ಫೋಟೋ ಗೀಟೋ ತೊಗೊಂಡು back to Bengaluru. So video ಹೇಗಿತ್ತಂತ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much for watching this video.